Hi friends, welcome back to my YouTube channel. ಇದು ಬಂದು ಶುಕ್ರವಾರದ ವ್ಲಾಗು. ಶುಕ್ರವಾರ ನಮಗೆ ವಾರ ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಟ್ಟು ರೆಡಿಯಾಗಿ ನನ್ನ ಮಗಳನ್ನ ಟ್ಯೂಷನ್ ಬಿಟ್ಬಿಟ್ಟು ಬಂದೆ. ಇನ್ನು ನಾನು ಆಫೀಸ್ಗೆ ಹೋಗಬೇಕಿತ್ತು, ಹಾಗಾಗಿ ತಿಂಡಿ ಮುಗಿಸಿ ನಾನು ಪೂಜೆ ಎಲ್ಲ ಮುಗಿಸಿ ರೆಡಿ ಆಗೋಣ ಅಂತೇಳಿ ರೆಡಿ ಆದೆ. ಇವತ್ತು ಶುಕ್ರವಾರ. ಯೂಶ್ವಲಿ ನಾನು ಅರ್ಲಿ ಮಾರ್ನಿಂಗು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತಾ ಇದ್ದೆ, ಬಟ್ ಈಗ ತುಂಬ ಚಳಿ ಇರೋದ್ರಿಂದ ಸೊ ಬೆಟ್ಟಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಹಾಗಾಗಿ ಮನೇಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗೋಣ ಅಂತೇಳಿ ಹೊರಟೆ. ಇನ್ನು ಆಫೀಸಲ್ಲಿ ನಮ್ಮ ಒಂದು ರೆಗ್ಯುಲರಾಗಿ ಏನು ಒಂದು ಟ್ರೈನಿಂಗ್ ಕ್ಲಾಸಸ್ ನಡೀತಾ ಇದೆ. ಸೊ ಎಲ್ಲ ಇವಾಗ ಅರ್ಲಿ ಮಾರ್ನಿಂಗ್ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಎಲ್ಲರಿಗೂ ಫಾಲೋಅಪ್ ಮಾಡಬೇಕಿತ್ತು. ಇನ್ನು ಆಫೀಸ್ಗೆ ಹೋಗಿ ಅಲ್ಲೇ ಫಾಲೋಅಪ್ ಮಾಡೋದಕ್ಕಿಂತ ಮನೇಲೇ ಬೆಸ್ಟು ಅಂತ ಹೇಳಿ ಮನೇಲೇ ಎಲ್ರಿಗೂ ಕಾಲ್ ಮಾಡಿ ಬರೋರಿಗೆಲ್ಲ ಇನ್ಫಾರ್ಮ್ ಮಾಡಿ ಸೊ ಆಮೇಲೆ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ನನಗಂತೂ ಇವಾಗ ಇತ್ತೀಚೆಗೆ ಅಂದರೆ ಲಾಸ್ಟ್ 4-5 ಡೇಸಿಂದ ತುಂಬಾ ಚಳಿ ಆಗ್ತಾ ಇದೆ. ಹಾಗಾಗಿ ಫುಲ್ಲು ಪ್ಯಾಕಾಗಿ ಹೋಗ್ತಾ ಇದ್ದೀನಿ. ಅದರಲ್ಲೂ ಈಗ ವಾರದಲ್ಲಿ ತಲೆಗೆ ಸ್ನಾನ ಮಾಡ್ಕೊಂಡು ಹೋದ್ರಂತೂ ತಲೆ ಕೂದಲು ಆರಲಿಲ್ಲ ಅಂದರೆ ಫುಲ್ಲು ಚಳಿ ಜಾಸ್ತಿ ಆಗುತ್ತೆ. ಇನ್ನು ಆಫೀಸಲ್ಲಂತೂ ಯಾವಾಗಲೂ ಫುಲ್ AC ಇರುತ್ತೆ. ಹಾಗಾಗಿ ಇನ್ನು ಕೆಳಗಡೆ ಒಂದು 30 ಮೆಂಬರ್ಸ್ 35 ಮೆಂಬರ್ಸ್ ಆದರೆ ಮಾತ್ರ ಕೂತ್ಕೋಬೋದು. ಸೊ ಹಾಗಾಗಿ ಮೇಲ್ಗಡೆ 45 ಮೆಂಬರ್ಸ್ ಪ್ಲಸ್ ಟ್ರೈನಿಂಗ್ ಅಟೆಂಡ್ ಮಾಡ್ತಿರೋದ್ರಿಂದ ಸೆಕೆಂಡ್ ಫ್ಲೋರಲ್ಲಿ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀವಿ. ಇವಾಗ ಬಂದು ನೋಡಿದಾಗ ಒಂದು 20 ಪ್ಲಸ್ವರೆಗೂ ಬಂದಿದ್ದಾರೆ ಅಷ್ಟೇ. ಇನ್ನು ಬರೋರೆಲ್ಲ ಬರ್ತಾ ಇರ್ತಾರೆ. 11 ಗಂಟೆ ಒಳಗೆ ಸುಮಾರೆಲ್ಲ ಬರೋರೆಲ್ಲ ಬಂದಿರ್ತಾರೆ. ಮಿನಿಮಮ್ ಈ ಒಂದು ಬ್ಯಾಚಲ್ಲಿ ಒಂದು 45 ಮೆಂಬರ್ಸ್ವರೆಗೂ ಇದ್ದಾರೆ. ಇನ್ನು ನಾಳೆ ನಮ್ಮ ಆಫೀಸಲ್ಲಿ ಸಂಕ್ರಾಂತಿ ಹಬ್ಬ ಫೆಸ್ಟಿವಲ್ ಆಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಅದಕ್ಕೆ ಮೇನ್ ಇಂಪಾರ್ಟೆಂಟು ಎಳ್ಳು ಬೆಲ್ಲ ಕಲ್ಸಕ್ಕರೆ ಪ್ಯಾಕೆಟು. ಸಂಕ್ರಾಂತಿ ಅಂದ್ರೇ ಹೆಚ್ಚಾಗಿ ಇಷ್ಟಪಡೋದು ಇದು. ಅದರಲ್ಲೂ ನಮ್ಮ ಆಫೀಸಲ್ಲಿ ಪ್ರತಿ ವರ್ಷ ಈ ಒಂದು ಆಚರಣೆ ಮಾಡ್ತಾರೆ. ಈ ಸಲ ಹಬ್ಬ ಇರೋದು ಮಂಗಳವಾರ, ಸೋಮವಾರ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಸೋಮವಾರ ಎಲ್ಲ ಪರ್ಚೇಸಿಂಗ್ ಬ್ಯುಸಿ ಇರ್ತಾರೆ, ಶಾಪಿಂಗಲ್ಲಿ ಬ್ಯುಸಿ ಇರ್ತಾರೆ, ಆಫೀಸಿಗೆ ಬರೋದು ಜನಸಂಖ್ಯೆ ಕಡಿಮೆ ಅಂಥೇಳಿ ಶನಿವಾರನೇ ಮಾಡೋಣ ಅಂಥೇಳಿ ಎಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಯೂಶ್ವಲಿ ನಾವು ಪ್ರತಿ ತಿಂಗಳು ನಮ್ಮ ಒಂದು ಗ್ರ್ಯಾಜುಯೇಷನ್ ಡೇನ ಮಾಡ್ತೀವಿ. ಸೊ ಪ್ರತಿ ತಿಂಗಳು ನಾವೇನು ಸ್ಟಾರ್ ಅವಾರ್ಡ್ ಪ್ರೋಗ್ರಾಮ್ನ ಹೋಟೆಲಲ್ಲಿ ಮಾಡ್ತೀವಿ. ಈ ಸಲ ನಾವು ಆಫೀಸಲ್ಲೇ ಮಾಡ್ತಾಯಿದ್ದೀವಿ. ಸೊ ಆ ಪ್ರೋಗ್ರಾಮ್ ಜೊತೆಗೆ ಈ ಒಂದು ಸಂಕ್ರಾಂತಿ ಫೆಸ್ಟಿವಲ್ಗೂ ಎರಡೂ ಕೂಡ ಒಟ್ಟಿಗೆ ಆಗುತ್ತೆ ಅಂತೇಳಿ ಕಡೆ ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಒಂದು 100+ ಮೆಂಬರ್ಸ್ ಬರ್ಬೋದು ಅಂತ ಗೆಸ್ಸಿಂಗಲ್ಲಿ ಒಂದು 100 ಪ್ಯಾಕೆಟ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇನ್ನು ಬ್ಯಾಚಲ್ಲಿ ಬರೋರಿಗೆ ಒಂದು ಒಳ್ಳೆ ಊಟ ಬಂದಿದ್ದೆ. ಇವತ್ತು ಸ್ಪೆಷಲ್ಲಾಗಿ ಚಪಾತಿ ಜೊತೆಗೆ ತರಕಾರಿ ಗೊಜ್ಜು ಬಂದಿದೆ. ಇನ್ನು ಅನ್ನ ಸಾರು, ಸಾರು ಬಂದು ಸ್ಪೆಷಲ್ಲಾಗಿ ಮೊಸಪ್ಪು ಸಾರು ಬಂದಿದೆ. ಇನ್ನು ಅದ್ರ ಜೊತೆಗೆ ಅಂತೇಳಿ ತಿಳಿ ಸಾರು, ಮಜ್ಜಿಗೆ, ಉಪ್ಪಿನಕಾಯಿ ಇದೆಲ್ಲ ರೆಡಿಯಾಗಿದೆ. ಇನ್ನು ಊಟ ಎಲ್ಲ ಬಡಿಸಾದ್ಮೇಲೆ ಸೊ ಒಂದು ಪಾರ್ಸಲ್ ಬಂತು. ಪಾರ್ಸಲ್ ಬಂದು ಏನು ಅಂತ ನೋಡೋದಾದರೆ ಕ್ಯಾಲೆಂಡ್ರು. ತುಂಬ ವರ್ಷಗಳ ನಂತರ ಈ ಒಂದು ಟೇಬಲ್ ಕ್ಯಾಲೆಂಡ್ರು ಬಂದಿದೆ. ಫಸ್ಟ್ ಒಂದು 4-5 ಇಯರ್ಸ್ ಬ್ಯಾಕು ಈ ಥರ ಕ್ಯಾಲೆಂಡ್ರನ್ನ ಎಲ್ಲರಿಗೂ ಕೊಡ್ತಾಯಿದ್ವಿ. ಬಟ್ ಲಾಸ್ಟ್ 4-5 ಇಯರ್ಸಿಂದ ಬಂದಿರಲಿಲ್ಲ. ಇವಾಗ ಮತ್ತೇ ಅದೇ ಥರ ಕ್ಯಾಲೆಂಡ್ರನ್ನ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಕ್ಯಾಲೆಂಡ್ರ್ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ಥರ ಮಾಹಿತಿಗಳು ಕೂಡ ಚೆನ್ನಾಗಿದೆ.
ಟೇಬಲ್ ಮೇಲೆ ಇಟ್ಕೋಬೋದು ಆರಾಮಾಗಿ. ಸೊ ಪರ್ಟಿಕ್ಯುಲರಾಗಿ ಒಬ್ಬರು ನೀಟಾಗಿ ಯೂಸ್ ಮಾಡ್ಬೋದು. ಏನಾದ್ರು ವಿಶೇಷವಾದ ಒಂದು ಡೇಟ್ಸ್ ಇದ್ದರೆ ನೋಟ್ ಮಾಡ್ಕೋಬೋದು. ಇನ್ನು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಹೊಸ ಸ್ಟಾಕ್ ಬಂದಿದೆ ಅಂತ ಹೇಳಿದ್ರು. RN ಫ್ಯಾಷನಿಗೆ ಬಂದೆ. RN ಫ್ಯಾಷನಲ್ಲಿ ಮಕ್ಕಳಿಗೆ ಅಂತ ಸ್ಪೆಷಲ್ಲಾಗಿ ಎಲ್ಲ ರೀತಿಯ ಏಜು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ, ಒಂದು 10-12 ವರ್ಷದವರು ಕೂಡ ಒಂದು ಹೊಸ ಬಟ್ಟೆಗಳನ್ನ ತಂದಿದ್ದಾರೆ, ಫ್ರಾಕ್ಗಳು ತಂದಿದ್ದಾರೆ. ಅದ್ರ ಜೊತೆಗೆ ಮ್ಯಾಚಿಂಗ್ ಬಳೆಗಳು, ನೈ ಪಾಲಿಶು, ಮೆಹಂದಿ, ಮಕ್ಕಳಿಗೆ ಚಿಕ್ಕ ಚಿಕ್ಕ ಕ್ಲಿಪ್ಗಳು, ಎಲ್ಲ ರೀತಿಯ ಡಿಸೈನ್ಸ್ ಬಳೆಗಳನ್ನ ತಂದಿಟ್ಟಿದ್ದಾರೆ. ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ತೊಗೊಳ್ಳೋರು ತೊಗೋಬೋದು. ಇನ್ನು ಇಲ್ಲಿ ನೆಕ್ಸ್ಟು ಮಾರ್ಚಲ್ಲಿ ಮಾರಿ ಹಬ್ಬ ಕೂಡ ಬರುತ್ತೆ. ಸೊ ಅದಕ್ಕೂ ಕೂಡ ತೊಗೊಳ್ಳೋರು ತೊಗೋತಾರೆ. ತುಂಬ ಜನ ಕೇಳ್ತಿದ್ರಂತೆ, ಸೊ ಮಕ್ಕಳಿಗೆ ಬಟ್ಟೆಗಳು ಬೇಕು ಅಂತೇಳಿ, ಹಾಗಾಗಿ ತರಿಸಿದ್ದೀವಿ ಅಂತ ಹೇಳಿದ್ರು. ಬಳೆಗಳೆಲ್ಲ ಇಲ್ಲೇ ತಂದಿರೋದು, ಮಕ್ಕಳ ಬಟ್ಟೆ ಎಲ್ಲ ಬೆಂಗಳೂರಿಂದ ತಂದಿರೋದು. ಅದ್ರ ಜೊತೆಗೆ ಕೆಲವೊಂದು ಸ್ಟಿಕ್ಕರ್ಸು, ಮಕ್ಕಳಿಗೆ ಇಷ್ಟ ಆಗುವಂತಹ ಸ್ಟಿಕ್ಕರ್ ಪ್ಯಾಕೆಟ್ಸ್ಗಳು ತಂದಿದ್ದಾರೆ ಕಲರಲ್ಲಿ. ದೊಡ್ಡವ್ರಿಗೆ ಕೂಡ ಇಷ್ಟ ಆಗುವಂತಹ ಸ್ಟಿಕ್ಕರ್ ಪ್ಯಾಕೆಟ್ಗಳು ತಂದಿದ್ದಾರೆ. ಒಟ್ಟಿನಲ್ಲಿ ಈ ಸಲ ಪ್ರತಿಯೊಂದು ಐಟಮ್ಸ್ ಕೂಡ ಇದೆ. ಇಂಥವ್ರು ಇಲ್ಲ ಅನ್ನಂಗಿಲ್ಲ. ಮಕ್ಕಳಿಗೆ ಬಳೆಗಳು, ದೊಡ್ಡವ್ರಿಗೆ ಬಳೆಗಳು, ಕ್ಲಿಪ್ಗಳಂತೂ ಬೇರೆ ಬೇರೆ ವೆರೈಟೀಸ್ ಕ್ಲಿಪ್ಗಳೆಲ್ಲ ತಂದಿದ್ದಾರೆ. ಮಕ್ಕಳಿಗೆ ತುಂಬ ಚಿಕ್ಕ ಕ್ಲಿಪ್ ಬೇಕು ಅಂದರೆ ಆ ಚಿಕ್ಕ ಕ್ಲಿಪ್ಗಳಿರುತ್ತೆ. ದೊಡ್ಡವ್ರಿಗೆ ದೊಡ್ಡ ಕ್ಲಿಪ್ ಬೇಕು ಅಂದರೆ ದೊಡ್ಡವ್ರಿಗೆ ದೊಡ್ಡ ಕ್ಲಿಪ್ ಕೂಡ ಸಿಗುತ್ತೆ. ತುಂಬ ಪುಟ್ಟ ಪುಟ್ಟದು ಕ್ಲಿಪ್ಗಳು ಕೂಡ ಇದೆ. ರಿಬ್ಬನ್ಗಳು ಕೂಡ ತಂದಿದ್ದಾರೆ, ಫ್ಯಾನ್ಸಿ ರಿಬ್ಬನ್ಗಳು, ಅದು ಚೆನ್ನಾಗಿದೆ. ಇನ್ನು ಒಂದು ಸೆಟ್ ಲಿಪ್ಸ್ಟಿಕ್ಕು, ನೈಲ್ ಪಾಲಿಶು, ಇದು ಕೂಡ ಎಲ್ಲ ರೀತಿಯ ಮಕ್ಕಳಿಗೆ ತುಂಬ ಇಷ್ಟ. ಹಾಗಾಗಿ ನೋಡೋಣ ಟ್ರಯಲ್ ಅಂತೇಳಿ ಸೊ ಎಲ್ಲ ಕಡಿಮೆ ತಂದಿದ್ದಾರೆ. ಇನ್ನು ಕೆಲವರು ಗಟ್ಟಿ ಬಳೆ ಅಂದರೆ ಇದು ತುಂಬ ಹಳೇದು ಡಿಸೈನು, ತುಂಬ ಜನ ಇದನ್ನು ಇಷ್ಟಪಡ್ತಾರೆ. ಕೈ ತುಂಬ ಬಳೆ ಹಾಕ್ಕೊಂಡು ಯಾವಾಗಲೂ ಇರೋರು ಈ ಥರ ಒಂದು ಗಟ್ಟಿ ಬಳೆನ ಇಷ್ಟಪಡ್ತಾರೆ. ನಾವಾದರೆ ಇವಾಗೆಲ್ಲ ಸ್ವಲ್ಪ ಫ್ಯಾಷನ್ನು, ಅವಾಗ ಇವಾಗ ಮಾತ್ರ ಬಳೆ ಹಾಕೋದು, ಇಲ್ಲ ಡೈಲಿ ವೇರ್ಗಂತೂ ಬಳೆ ಯೂಸೇ ಮಾಡೋದಿಲ್ಲ. ಬಟ್ ಆಗಿನ ಕಾಲದವರಂತೂ ಇಂಥ ಬಳೆಗಳನ್ನೇ ಕೈ ತುಂಬ ಯಾವಾಗಲೂ ಬಳೆನ ಹಾಕ್ಕೊಂಡು ಇಷ್ಟಪಡೋರಿಗೆ ಅಂತೂ ಇದು ತುಂಬಾ ಸೂಕ್ತ. ಆದರೆ ಅದು ಬೇಗ ಒಡೆಯೋದಿಲ್ಲ ಅಂತೇಳಿ ಇಷ್ಟಪಡ್ತಾರೆ. ಇನ್ನು ನೆಕ್ಸ್ಟು ನೋಡೋದಾದರೆ ಇದು ಬಂದು ಚಿಕ್ಕ ಚಿಕ್ಕ ಕ್ಲಿಪ್ಗಳು. ಯೂಶ್ವಲಿ ಮಕ್ಳಿಗಂತೂ ಇಂಥ ಕ್ಲಿಪ್ಗಳು ಬೆಸ್ಟು. ಇದೇ ಥರದ್ರಲ್ಲಿ ಎರಡು ಥರ ಡಿಸೈನ್ಸ್ ತಂದಿದ್ದಾರೆ ಈ ಸಲ. ನೋಡೋಣ ಹೇಗೋ ಆಗುತ್ತೆ ಏನೋ ವ್ಯಾಪಾರ ಅಂತೇಳಿ ನೋಡೋದಕ್ಕೆ ಅಂತೇಳಿ ಎರಡು ಬಾಕ್ಸ್ ತಂದಿದ್ದಾರೆ. ಎರಡೂ ಚೆನ್ನಾಗಿದೆ, ಕ್ವಾಲಿಟಿ ವೈಸಲ್ಲಂತೂ ತುಂಬ ಚೆನ್ನಾಗಿದೆ. ಎಲ್ಲ ಥರ ಕ್ಲಿಪ್ಗಳು ಕೂಡ ಚೆನ್ನಾಗಿದೆ. ಇನ್ನು ಹಬ್ಬಕ್ಕೆ ಅಂದರೆ ಮೆಹಂದಿ ಅಂತೂ ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತಾರೆ. ಸೊ ಫಸ್ಟು ನಾನೇ ಮೆಹಂದಿ ತೊಗೊಂಡೇ ಬೇಕು ಅಂತೇಳಿ. ಮೆಹಂದಿನೂ ಚೆನ್ನಾಗಿದೆ, ಅದು ಸಿಂಗ್ ಮೆಹಂದಿ ಕ್ವಾಲಿಟಿಯಾಗಿ ಅದು ಚೆನ್ನಾಗಿದೆ, ಹೊಸ ಸ್ಟಾಕು. ಇನ್ನು ಮಕ್ಕಳಿಗೆ ಕಲರಲ್ಲಾಗಿ ಸ್ಟಿಕ್ಕರ್ಸ್ಗಳಿದೆ. ಸೊ ಹಾಗಾಗಿ ದೊಡ್ಡೋರ್ಗೆ ಕೂಡ ಬೇಕು ಅಂತೇಳಿ ದೊಡ್ಡೋರ್ಗೂ ಕೂಡ ತಂದಿದ್ದಾರೆ. ಇನ್ನು ಸ್ಯಾರೀಸ್ಗಳು, ಸಿಂಪಲ್ ವೇರ್ ಸ್ಯಾರೀಸ್ಗಳು ಕೂಡ ಬಂದಿದೆ. ಇನ್ನು ಮಕ್ಕಳಿಗೆ ವೆರೈಟಿ ಆಫ್ ಡ್ರೆಸ್ಸಸ್ಗಳನ್ನ ತಂದಿದ್ದಾರೆ. ಅಂದರೆ ಕೆಲವರು ತುಂಬಾ ಈ ಮಿಂಚೋದು ಈ ಥರ ಇರೋದೆಲ್ಲ ಇಷ್ಟಪಡಲ್ಲ, ತುಂಬ ಲೈಟಾಗಿ ಇಷ್ಟಪಡ್ತಾರೆ. ನೋಡಿ, ಇದು ಸೆಟ್ಟು ಇವಾಗ ತುಂಬಾ ಮೂವಿಂಗಲ್ಲಿರೋದು ಅದು ಸೆಟ್ಟದು.
ಇನ್ನು ರೇಷ್ಮೆ ಸೀರೆಗಳು ಇಷ್ಟಪಡೋರು ಕ್ರೇಪ್ ಸಿಲ್ಕ್ ಸ್ಯಾರಿ ತಂದಿದ್ದಾರೆ. 400 300ಇಂದನೂ ಸ್ಟಾರ್ಟ್ ಆಗುತ್ತೆ ಡೈಲಿ ವೇರ್ ಸ್ಯಾರೀಸ್ಗಳು. 4,500 ರೂಪಾಯಿ ಕ್ರೇಪ್ ಸಿಲ್ಕ್ಸ್ವರೆಗೂ ಇದೆ. ಅದಕ್ಕಿಂತ ಮೇಲೆ ತಂದಿಲ್ಲ, ಯಾಕಂದರೆ ಈ ಒಂದು ಸೈಡಲ್ಲಿ ಅದ್ರ ಮೇಲೆ ಜಾಸ್ತಿ ಕಾಸ್ಟ್ಲಿ ತಂದರೆ ಹೋಗಲ್ಲ ಅಂತೇಳಿ. ಯಾರಾದರೂ ಬೇಕು ಇನ್ನೂ ಕಾಸ್ಟ್ಲಿ ವೇರ್ ಅಂದರೆ ತಂದು ಕೊಡ್ತಾರೆ. ಇನ್ನು ನೋಡಿ, ಚಿಕ್ಕ ಮಕ್ಕಳಿಗೆ ಕಲರ್ಫುಲ್ಲಾಗಿ ಫ್ರಾಕ್ಗಳು ಬಂದಿದೆ. ಈ ಥರ ಕಲರು ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಸೊ ಹಾಗಾಗಿ ಅವ್ರಿಗೆ ಅಂತೇಳಿ ತಂದಿದ್ದಾರೆ. ಇದು ಜಾಸ್ತಿ ಮೂವಿಂಗಲ್ಲಿರುವಂತಹ ಮಕ್ಕಳ ಬಟ್ಟೆ ಇದು. ಇದು ಎಲ್ಲರ ಸೈಜ್ಗೂ ಕೂಡ ತಂದಿದ್ದಾರೆ. ಅಂದರೆ ಫ್ರಾಕ್ ಟೈಪ್ ಇರುತ್ತೆ, ವಿತ್ ವೇಲ್ ಇರುತ್ತೆ, ಜೊತೆಗೆ ಸೊಂಟಕ್ಕೆ ಕಟ್ಟೋದಕ್ಕೆ ಬೆಲ್ಟು ಅಲ್ಲೇ ಸಿಗುತ್ತೆ. ಒಟ್ಟಿಗೆ ಸಟ್ಟು ಇರುವಂತಹ ಫ್ರಾಕ್ ಅದು. ಅದೇ ಥರ ಒಂದೊಂದು ಒಂದೊಂದು ಸೈಜಲ್ಲಿ variety of size, variety of colour ಬಂದಿದೆ. ಇದು ನೋಡಿ, ಚಿಕ್ಕ ಮಕ್ಕಳಿಗೆ 1 ವರ್ಷ 2 ವರ್ಷದವರು ಕೂಡ ಹಾಕೋಬೋದು ಈ ಫ್ರಾಕ್ನ. ಇದೇ ಥರ ಸೇಮಲ್ಲಿ 12 ವರ್ಷದ ಮಕ್ಕಳಿಗೂ ಕೂಡ ಇದೆ. ಸುಮಾರು 32 ಟೈಪ್ಸ್ ಆಫ್ ಫ್ರಾಕ್ಗಳು ಬಂದಿದೆ. ಆಲ್ಮೋಸ್ಟು ಎಲ್ಲ ಆಗ್ತಿದ್ದಂಗೆ ಒಂದು 5-6 ಜನ ಬೇಕು ಅಂತೇಳಿ ನೋಡ್ಕೊಂಡು ಹೋದ್ರಂತೆ. ಇನ್ನು ಒಂದೇ ಒಂದು ಘಾಗ್ರಾ ಟೈಪಲ್ಲಿ ಬಂದಿದೆ. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಫ್ರಾಕ್ ಟೈಪಲ್ಲೇ ಬಂದಿರೋದು. ನೋಡಿ, ಇದೊಂದು ವೆರೈಟೀಸ್ ಫ್ರಾಕು, ಇದು ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ. ತುಂಬ ಏನು ಮಿಂಚೋದಂತೇನಿಲ್ಲ, ತುಂಬ ಏನು ಡಿಸೈನ್ ಕೂಡ ಇಲ್ಲ. ನಾವೇನು ತುಂಬಾ ಚಿಣ್ಮಿಣ್ಕಿ ಡ್ರೆಸ್ ಅಂತ ಹೇಳ್ತೀವಿ, ಆ ಥರ ಏನು ಯಾವುದೂ ಇಲ್ಲ. ಎಲ್ಲ ಸಿಂಪಲ್ ವೇರ್ ಆಗಿದೆ. ಸೊ ವಾಷಬಲ್ ಕೂಡ ಹೌದು, ಪ್ರೈಸ್ ಕೂಡ ಕಂಫರ್ಟಬಲ್ ಆಗಿದೆ. ಅಂದರೆ ತುಂಬ ಏನು ಜಾಸ್ತಿನೂ ಇಲ್ಲ, ತುಂಬ ಕಡಿಮೆನೂ ಇಲ್ಲ. ಇದು ಇವು ಮುದ್ದುಗೆ ಇಷ್ಟವಾದಂಥ ಡ್ರೆಸ್ ಅಂತೆ, ಹಾಗಾಗಿ ಅವಳು ಬೇಕು ಅಂತ ಎತ್ತಿಟ್ಕೊಂಡಿದ್ದಾಳೆ. ಈ ಕಲರು ತುಂಬ ಚೆನ್ನಾಗಿದೆ ನೋಡಿ, ಫ್ರಾಕ್ ಇದು ಕೂಡ ಈ ಕಲರು ಚೆನ್ನಾಗಿದೆ. ಈ ಕಲರು ನನಗೂ ತುಂಬ ಇಷ್ಟ ಆಯಿತು. ಬಟ್ ಆ ಫ್ರಾಕ್ ಹಾಕೊಳ್ಳೋ ಮಕ್ಕಳು ನಮ್ಮ ಮನೇಲಿ ಯಾರೂ ಇಲ್ಲ, ಎಲ್ಲ ದೊಡ್ಡವರಾಗಿದ್ದಾರೆ. ಅವಾಗ ಈ ಥರ ಎಲ್ಲ ಏನು ಫ್ರಾಕ್ಗಳೇನು ಇರ್ತಿರ್ಲಿಲ್ಲ, ಈ ಥರ ಡ್ರೆಸ್ಗಳು ಇಷ್ಟು ವೆರೈಟಿ ಡ್ರೆಸ್ಗಳಂತೂ ಇರ್ತಿರ್ಲಿಲ್ಲ. ಇವಾಗಂತೂ ಹೆಣ್ಮಕ್ಳಿಗೆ ಅಂದರೆ ತುಂಬಾ ವೆರೈಟಿ ಆಫ್ ಡ್ರೆಸ್ಗಳಿದೆ. ತುಂಬಾ ಡ್ರೆಸ್ಗಳು ನೋಡಿದಾಗೆಲ್ಲ ತುಂಬ ಖುಷಿಯಾಗುತ್ತೆ. ಆವಾಗ ನಾವು ಚಿಕ್ಕವರಾಗಿದ್ದಾಗಲೂ ಇರಲಿಲ್ಲ, ನನ್ನ ಮಗಳು ಚಿಕ್ಕ ವಯಸ್ಸಲ್ಲಿದ್ದಾಗಲೂ ಇಷ್ಟು ವೆರೈಟೀಸ್ ಡ್ರೆಸ್ಗಳಿರಲಿಲ್ಲ. ಬಟ್ ಇವಾಗಂತೂ ತುಂಬಾ ವೆರೈಟಿಯಾಗಿ ಬಂದಿದೆ ನೋಡಿ. ಇಲ್ಲೂ ಒಂದಷ್ಟು ಸ್ಟಿಕ್ಕರ್ ಪ್ಯಾಕೆಟ್ಗಳೆಲ್ಲ ಹಾಕಿದ್ದಾರೆ. ಈಗ ಇಲ್ಲಿಗೆ ಬಟ್ಟೆ ತೊಗೊಳೋರು ಬಂದವ್ರಿಗೆ ಮ್ಯಾಚಿಂಗ್ ಬಳೆ ತೊಗೊಂಡೇ ತೊಗೋತಾರೆ. ಇನ್ನು ಮ್ಯಾಚಿಂಗ್ ಬಳೆ ತೊಗೊಂಡ್ಮೇಲೆ ಕ್ಲಿಪ್ಗಳು, ಲಿಪ್ಸ್ಟಿಕ್ಸ್ ಇರ್ಬೋದು, ನೈ ಪಾಲಿಷ್ಗಳು, ಸೊ ಇದೆಲ್ಲ ಬೇಕು ಅಂತ ತೊಗೊಂಡವ್ರು ತೊಗೊಂಡೇ ತೊಗೋತಾರೆ. ಸೊ ಹಾಗಾಗಿ ಯಾವುದಕ್ಕೂ ಇರಲಿ ಅಂತ ಅದನ್ನೆಲ್ಲ ಹಾಕಿದ್ದಾರೆ. ಇನ್ನು ಬಂದಿರೋ ಫ್ರಾಕ್ಗಳನ್ನ ಒಂದೊಂದು ಡಿಸೈನಲ್ಲಿ ಒಂದೊಂದು ಸೈಜ್ನ ಡಿಸ್ಪ್ಲೇ ಕೂಡ ಹಾಕ್ತಾಯಿದ್ದಾರೆ. ಯಾಕಂದರೆ ಇಷ್ಟು ದಿನ ಇರಲಿಲ್ವಲ್ಲ, ಗೊತ್ತಾಗಲಿಲ್ಲ. ಇದು ಗಾಗರ, ಇದು ತುಂಬಾ ಇಷ್ಟ ಆಯ್ತು ನನಗಂತೂ. ದೊಡ್ಡ ಸೈಜ್ ಏನಾದ್ರು ಇದ್ದಿದ್ರೆ ಖಂಡಿತ ಇದನ್ನು ನಾನು ನನ್ನ ಮಗಳಿಗೆ ತೊಗೋತಾ ಇದ್ದೆ. ಕಲರು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಸೈಜ್ ಇಲ್ಲ, ದೊಡ್ಡ ಸೈಜ್ ತಂದಿಲ್ಲ. ಸೊ ಚಿಕ್ಕ ಮಕ್ಕಳು ಈ ಸೈಜ್ ಹಾಕೊಳ್ಳೋ ಅಂಥ ಚಿಕ್ಕ ಮಕ್ಕಳು ನಮ್ಮ ಮನೇಲಂತೂ ಯಾರೂ ಇಲ್ಲ.
ಈ ನೆಕ್ಸ್ಟ್ ವೆರೈಟೀಸ್ ಇದು ಫ್ರಾಕ್ ಇದುವೆ ಚಿಕ್ಕ ಮಕ್ಕಳಿಗೆ. ಕಲರ್ ಕಲರ್ ಇದೆ, ಎಲ್ಲ ಥರ ಕಲರ್ಸು ಇದೆ. ಈ ಥರನೇ ಬೆಸ್ಟು, ಏಕೆಂದರೆ ಯಾವುದೇ ರೀತಿ ಚುಚ್ಚಲ್ಲ ಮಕ್ಕಳಿಗೆ, ಕಂಫರ್ಟಬಲ್ ಆಗಿರ್ತಾರೆ, ಹ್ಯಾಪಿಯಾಗಿ ಸ್ವಲ್ಪ ಟೈಮು ಕೂಡ ಹಾಕೋತಾರೆ. ಇನ್ನು ನೋಡಿ, ಅದ್ರ ಜೊತೆಗೆ ಡೈಲಿ ವೇರ್ ಸ್ಯಾರಿಗಳು, ಫ್ಯಾನ್ಸಿ ಸ್ಯಾರಿಗಳು ಎಲ್ಲ ಸ್ಟಾಕು ಬಂದಿದೆ. ಚಿಕ್ಕ ಚಿಕ್ಕ ಫ್ರಾಕ್ಗಳು ತುಂಬಾ ಚೆನ್ನಾಗಿದೆ. ಪೂರ್ತಿ ಅಂಗಡಿ ಪೂರ್ತಿ ಇವಾಗ ಸ್ಟಾಕ್ಸ್ಗಳು ಬಂದಿದೆ. ಸಂಕ್ರಾಂತಿ ಹಬ್ಬ ಫಸ್ಟು, ಹೊಸ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಇನ್ನು ಅದಾದಮೇಲೆ ಇನ್ನು ಮಾರಿ ಹಬ್ಬ ಅಂತೂ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಮಾಡೇ ಮಾಡುವಂತಹ ಹಬ್ಬ ಅದು, ಯಾರೂ ಮಿಸ್ ಮಾಡಲ್ಲ. ಊರವರೇ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಕಡೆಯಿಂದ ಇಲ್ಲಿ ಬಂದು ಯಾರು ಬಾಡಿಗೆಗಿರ್ತಾರೆ, ಬುಗ್ಗೆ ಅಂತ ಯಾರು ಇರ್ತಾರೆ, ಅವರು ಕೂಡ ಈ ಒಂದು ಹಬ್ಬನ ಮಾಡೇ ಮಾಡ್ತಾರೆ. ಯಾರೂ ಮಿಸ್ ಮಾಡೋದಿಲ್ಲ ಇದು, ಯಾಕೆಂದರೆ ಊರ ದೇವಿ ಹಬ್ಬ ಆದ್ದರಿಂದ ಯಾರೂ ಮಿಸ್ ಮಾಡಲ್ಲ. ಹಾಗಾಗಿ ಈ ಸಲ ಪ್ರತಿಯೊಂದು ವೆರೈಟೀಸು ಸ್ಯಾರೀಸ್ಗಳ ಥರ ಬಂದಿದೆ. ಪ್ಲಸ್ ಡ್ರೆಸ್ಗಳು ಕೂಡ, ಸೆಟ್ಟು ಡ್ರೆಸ್ಗಳೇನು ಇಷ್ಟಪಡ್ತಾರೆ ಅದು ಕೂಡ ಬಂದಿದೆ. ನೈಟಿಗಳು ಬಂದಿದೆ, ಲೆಗಿನ್ಸ್ಗಳು ಬಂದಿದೆ, ಇನ್ನರ್ ವೇರ್ಸ್ ತಂದಿದ್ದಾರೆ ಈ ಸಲ. ಪೆಟಿಕೋಟ್ಸ್ ಇರ್ಬೋದು, ಕಲರ್ಫುಲ್ ನೈಟಿಗಳು ಕೂಡ ಚೆನ್ನಾಗಿದೆ, ಕಾಟನ್ ನೈಟಿಗಳೆಲ್ಲ. ಎಲ್ಲ ಹೊಸ ಸ್ಟಾಕ್ ಬಂದಿರೋದು. 32 ಟೈಪ್ಸ್ ಆಫ್ ಫ್ರಾಕ್ಗಳು ಬಂದಿದೆ ಅಂತ ಹೇಳಿದ್ರು. ನೋಡಿ, ಅಂಗಡಿ ಫುಲ್ಲು ಫಿಲ್ ಆಗಿದೆ, ಯಾವ ಕಡೆನೂ ಜಾಗ ಇಲ್ಲ. ಇನ್ನೂ ಕೆಲವೊಂದು ಸಿಂಪಲ್ ಸ್ಯಾರಿಗಳನ್ನ ಆರ್ಡ್ರ್ ಮಾಡಿದಾರಂತೆ, ಅದು ಇನ್ನೂ ಬರಬೇಕು ಅಂತ ಹೇಳ್ತಾಯಿದ್ರು, ಅದು ಇನ್ನೂ ಬಂದಿಲ್ಲ. ಲೆಗಿನ್ಸ್ಗಳು, ಆ್ಯಂಕಲ್ ಲೆಗಿನ್ಸು, ಲಾಂಗ್ ಲೆಗಿನ್ಸು ಎಲ್ಲ ತಂದಿದ್ದಾರೆ, ಅದು ಚೆನ್ನಾಗಿದೆ. ಇದರಲ್ಲಿ ಒಂದು ಮಿಸ್ ಏನು ಅಂದರೆ ಇನ್ನು ವೇಲ್ಗಳು ಬರಬೇಕು, ಅದಿನ್ನೂ ಬಂದಿಲ್ಲ. ನೆಕ್ಸ್ಟ್ ಇನ್ನು ಹಬ್ಬ ಆಗಷ್ಟರಲ್ಲಿ, ಹಬ್ಬ ಬರೋಷ್ಟರಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಇದು ರೇಷ್ಮೆ ಸ್ಯಾರೀಸ್ಗಳು, ಬಾರ್ಡ್ರ್ ಸ್ಯಾರೀಸ್ಗಳು ಇಷ್ಟಪಡೋರಿಗೆ ಬಾರ್ಡ್ರ್ ಸ್ಯಾರೀಸ್ಗಳು, ಸಿಂಪಲ್ ಡೈಲಿ ವೇರ್ ಯಾರು ಸ್ಯಾರಿ ಉಡ್ತಾರೋ ಅವ್ರಿಗೆ ಸ್ಯಾರೀಸ್ಗಳು ಹೊಸ್ದಾಗೆ ಬಂದಿದೆ ಇವಾಗೆಲ್ಲ ಫ್ಯಾಷನಾಗಿ. ಫಸ್ಟು ಹಳೆ ಕಾಲದಲ್ಲೇನು ದೊಡ್ಡ ದೊಡ್ಡ ಹೂವಲ್ಲೇನು ಸ್ಯಾರೀಸ್ ಬರ್ತಾಯಿತ್ತು ಡೈಲಿ ವೇರ್ ಅವ್ರಿಗೆ, ಈಗಲೂ ಕೂಡ ಅದೇ ಥರನ ತಂದಿದ್ದಾರೆ. ಇನ್ನು ಒಂದು ಒಳ್ಳೆ ಪೂರ್ತಿ ಕಲೆಕ್ಷನ್ಸ ನೋಡಿಕೊಂಡು ಬರಬೇಕಾದ್ರೆ ನನ್ನ ಮಗಳು ನನಗೊಂದೇನಾದ್ರು ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದ್ಲು. ಹಾಗಾಗಿ ಚುರುಮುರಿ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಚುರುಮುರಿ ಬಂದು ತುಂಬಾ ಫೇಮಸ್ಸು. ಇವರು ಕೂಡ ಸುಮಾರು ಒಂದು 10-15 ವರ್ಷದಿಂದ ಚುರುಮುರಿ ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ಚುರುಮುರಿ ಸಿಗುತ್ತೆ. ಬೇಬಿಕಾರ್ನ್ ಅಂತೂ ತುಂಬ ಚೆನ್ನಾಗಿರುತ್ತೆ, ನಮಗೆ ಬೇಬಿಕಾರ್ನ್ ತುಂಬ ಇಷ್ಟ. ಹಾಗಾಗಿ ನಾನು ಬೇಬಿಕಾರ್ನ್ ಆರ್ಡ್ರು ಮಾಡಿದೆ. ಇನ್ನು ನನ್ನ ಮಗಳು ಅವಳು ಮಾಮೂಲಿ ಸಿಂಪಲ್ ಚುರುಮುರಿ ಇರಲಿ ಅಂತೇಳಿ ಚುರುಮುರಿ ಆರ್ಡ್ರು ಮಾಡಿಕೊಂಡ್ಳು. ಇನ್ನು ಅದ್ರ ಜೊತೆಗೆ ಪಕ್ಕದಲ್ಲೇ ಮಲ್ಲಿಕಾ ವೆಜ್ಜು, ಇದು ಗೋಬಿ. ಇವರು ಹೂಕೋಸಲ್ಲಿ ಗೋಬಿ ಮಾಡ್ತಾರೆ, ನೀಟಾಗಿರುತ್ತೆ. ಇಲ್ಲೂ ಕೂಡ ತುಂಬ ವರ್ಷದಿಂದ ನಾವು ತಿಂತಾಯಿದ್ದೀವಿ. ಅವಳು ಗೋಬಿ, ಇಲ್ಲಿ ಗೋಬಿ ಮಾಡೋದಂದರೆ ತುಂಬಾ ಇಷ್ಟ. ಡ್ರೈ ಗೋಬಿ ಕೂಡ ಸಿಗುತ್ತೆ, ಮಾಮೂಲಿ ಮಸಾಲೆ ಗೋಬಿ ಕೂಡ ಸಿಗುತ್ತೆ, ಜೊತೆಗೆ ಎಗ್ ಗೋಬಿ ಕೂಡ ಸಿಗುತ್ತೆ. ಮೂರು ಚೆನ್ನಾಗಿರುತ್ತೆ, ಮೂರು ತುಂಬಾ ಫ್ರೆಶ್ಶಾಗಿ ಅಲ್ಲೇ ಮಾಡಿಕೊಡುವಂಥದ್ದು. ಅವಳು ಗೋಬಿ ಬೇಕು ಅಂದ್ಲು, ಅವಳು ಗೋಬಿ ಆರ್ಡ್ರು ಮಾಡಿಕೊಂಡ್ಲು. ಇನ್ನು ನಾನು ಚಿರುಮುರಿ ಸಿಂಪಲ್ಲಾಗಿ ಒಂದು ನಾರ್ಮಲ್ ಚುರುಮುರಿ ಒಂದು, ಬೇಬಿ ಕಾರ್ನ್ ಚುರುಮುರಿ ಒಂದು, ಎರಡು ಆರ್ಡ್ರ್ ಮಾಡಿದೆ. ಎರಡೂ ತುಂಬಾ ಚೆನ್ನಾಗಿತ್ತು. ಎರಡನ್ನೂ ತಿನ್ಕೊಂಡು ಅಲ್ಲಿಂದ ನಾನು ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ಹಾಗಾಗಿ ಅಲ್ಲಿಂದ ತಿನ್ಕೊಂಡು ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಇವತ್ತು ವೈಕುಂಠ ಏಕಾದಶಿ, ಹಾಗಾಗಿ ವೆಂಕಟರಮಣ ಟೆಂಪಲ್ಗೆ ಹೋಗೋಣ ಅಂತೇಳಿ. ಒಳಗಡೆ ಹೋಗೋದಂತೂ ಡೌಟು, ಯಾಕೆಂದರೆ ಇವತ್ತು ಏಕಾದಶಿ ಆದ್ದರಿಂದ ವೆಂಕಟರಮಣ ಟೆಂಪಲಲ್ಲಿ ತುಂಬಾ ರಶ್ ಇರುತ್ತೆ. ಸೊ ಹಾಗಾಗಿ ಹೊರ್ಗಡೆಯಿಂದನೇ ನೋಡ್ಕೊಂಬರೋಣ ಅಂತೇಳಿ ಹೊರಟ್ವಿ. ಇದು ಹೊರ್ಗಡೆಯಿಂದ ಮಾಡಿರೋ ಅಲಂಕಾರ, ಲೈಟಿಂಗ್ಸು, ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ರಶ್ ಇದೆ. ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ, ಒನ್ ವೇ ಮಾಡಿದ್ದಾರೆ. ಅಲ್ಲಿ ಹೋಗ್ತಿದ್ದಂಗೆ ತುಂಬಾ ತಲೆ ಕೆಟ್ಟೋಯ್ತು. ಹಿಂದೆನೇ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಎಲ್ಲೂ ಜಾಗ ಇರಲಿಲ್ಲ. ಸರಿ ಅಂತೇಳಿ ಒಂದು ಕಡೆ ಜಾಗ ಸಿಕ್ತು ಅಂಥೇಳಿ ಅಲ್ಲಿ ಗಾಡಿ ನಿಲ್ಲಿಸಿ ಬಂದೆ. ವೆಂಕಟರಮಣದು ಒಂದು ಲೈಟಿಂಗ್ಸಲ್ಲಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ತುಂಬ ಜನ ಯಾರೂ ಒಳಗಡೆ ಹೋಗ್ತಾ ಇಲ್ಲ, ಎಲ್ಲರೂ ಹೊರಗಡೆಯಿಂದನೇ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ತುಂಬಾ ರಶ್ ಇದೆ. ಒಂದು ನಾರ್ಮಲ್ ಕ್ಯೂ ಇದೆ, ಇನ್ನೊಂದು ಸ್ಪೆಷಲ್ ಕ್ಯೂ ಇದೆ. ಎರಡು ಥರ ಕ್ಯೂ ಮಾಡಿದ್ದಾರೆ. ಒಂದು I think ಟಿಕೆಟಿಂದ ಹೋಗೋರಿಗೆ ಒಂದು ಚಿಕ್ಕ ಕ್ಯೂ ಇದೆ. ಧರ್ಮ ದರ್ಶನ ಅಂತೂ ತುಂಬಾ ದೊಡ್ಡದಾಗಿದೆ, ಮೇನ್ ರೋಡ್ ದಾಟ್ಕೊಂಡು ಹೋಗಿದೆ. ಇನ್ನು ಇಲ್ಲೇ ಎಳಬತ್ತಿ ಹಚ್ಚೋರು ತುಂಬ ಜನ ಹಚ್ಚಿದ್ದಾರೆ. ಅದು ಸರಿಯಾಗಿ ಉರಿದೇನೆ ತಂದೆಲ್ಲ ಇಲ್ಲಿ ರೋಡಲ್ಲೇ ಹಾಕಿದ್ದಾರೆ. ಇದಂತೂ ಬೇಜಾರು. ಇಲ್ಲಿ ಫಾಸ್ಟ್ ಮೂವಿಂಗು ಇರೋದಿಲ್ಲ ತುಂಬಾ. ಅದು ಮೇನ್ ರೋಡ್ ಆದ್ದರಿಂದ ಇಲ್ಲಂತೂ ಈ ಥರ ಒಂದು ಪೂಜೆ ಸಮಾರಂಭಗಳಲ್ಲಿ ಇಲ್ಲಂತೂ ಯಾವಾಗಲೂ ಇದೇ ಥರ ರಶ್ಶು. ಬಟ್ ಈ ಲೈಟಿಂಗ್ಸ್ ಅಂತೂ ತುಂಬಾ ಖುಷಿ ಆಯಿತು ನೋಡಿ. ಹೊರ್ಗಡೆಯಿಂದನೇ ದೇವ್ರ ದರ್ಶನ ಮಾಡ್ಬೋದು ಈ ದೇವಸ್ಥಾನದಲ್ಲಿ, ಅದು ತುಂಬಾ ಖುಷಿ ಕೊಡೋ ವಿಷಯ. ಇನ್ನು ಜೊತೆಗೆ ಒಂದಷ್ಟು ಜನ ಪೊಲೀಸ್ನವ್ರು ಇದ್ದಾರೆ, ಎಲ್ಲ ನೋಡಿಕೊಂಡು. ಇನ್ನು ಒನ್ ವೇ ಆದ್ದರಿಂದ ಸೊ ನಾನು ಕೂಡ ಬಾಳಿಸ್ಕೊಂಡು ಬರಬೇಕಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ ಫುಲ್ ರಶ್ ಇದೆ, ಇನ್ನು ಬರೋರು ಬರ್ತಾನೇ ಇದ್ದಾರೆ. ಇನ್ನು ಪ್ರಸಾದ ಅಂತೇಳಿ ಎಲ್ರಿಗೂ ಬೆಳಗ್ಗೆಯಿಂದನೇ ಉಪ್ಪಿಟ್ಟನ್ನ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಇನ್ನು ನಾನು ಒಳಗಡೆ ಅಂತೂ ಹೋಗೋಕ್ಕಾಗಲಿಲ್ಲ, ಫುಲ್ ರಶ್ಶು ಅಂತೇಳಿ. ಇನ್ನು ಹೊರಗಡೆನೇ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅಲ್ಲೇ ನೋಡಿಕೊಂಡು ಕೈ ಮುಕ್ಕೊಂಡು ಸೊ ಅಲ್ಲಿಂದನೇ ಹೊರಡೋಣ ಅಂಥೇಳಿ ಹೊರಟ್ವಿ. ಇನ್ನು ಗಾಡಿ ಅಂತೂ ಒನ್ ವೇ ಆದ್ದರಿಂದ ಫುಲ್ಲು ಬಳಸ್ಕೊಂಡು ಬಂದಿದ್ದಾಯಿತು. ನೋಡಿ ಇನ್ನೂ ಜನ ಬರ್ತಾನೇ ಇದ್ದಾರೆ, ಕ್ಯೂ ಇನ್ನೂ ದೊಡ್ಡದಾಗಿ ಆಗ್ತಾನೇ ಇದೆ. ಇನ್ನು ಇವಾಗ ಬಂದವರು ಇನ್ನು 2 ಅವರ್ಸ್ 3 ಅವರ್ಸ್ ಆದರೂ ಆಚೆ ಬರಲ್ಲ. ನೋಡಿ ಎಷ್ಟು ರಶ್ ಇದೆ, ಇನ್ನೂ ಬರೋರು ಬರ್ತಾನೇ ಇದ್ದಾರೆ. ಒಟ್ಟಿನಲ್ಲಿ ಏಕಾದಶಿ ದಿನ ನನಗಂತೂ ಒಳ್ಳೆ ದೇವ್ರ ದರ್ಶನ ಆಯಿತು. ಇನ್ನು ಹೊರಗಡೆ ಚುರುಮುರಿ ಮಾರೋರು, ಪಾನಿಪುರಿ ಮಾರೋರಿಗೆ, ವಡೆ ಬಜ್ಜಿ ಮಾರೋರ್ಗಂತೂ ಒಳ್ಳೆ ವ್ಯಾಪಾರ, ಒಳ್ಳೆ ದರ್ಶನ ಆಯಿತು. ಪ್ರಸಾದ ಒಂದು ಸಿಗಲಿಲ್ಲ, ಬೇಜಾರು, ಬಟ್ ದರ್ಶನ ಅಂತೂ ಚೆನ್ನಾಗಾಯಿತು.